ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಐವತ್ತನೇ ಎಪಿಸೋಡ್ನಲ್ಲಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ತಾಯಿ ಹೆಸರು ಅಂಬಾಬಾಯಿ. ಇವರ ಪುತ್ರಿಯಾಗಿ ದಿನಾಂಕ ಐದು ಮಾರ್ಚ್ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಧಾರವಾಡ ಜಿಲ್ಲೆಯ ಧಾರವಾಡದ ಕಾಮನಕಟ್ಟಿಯಲ್ಲಿ ಜನಿಸಿದರು. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಮನೆತನದವರು ಈಗ ಹುಬ್ಬಳ್ಳಿಯಲ್ಲಿ ದೇಶಪಾಂಡೆ ನಗರದಲ್ಲಿ ಖಾಯಮಾಗಿ ವಾಸಿಸುತ್ತಿದ್ದಾರೆ. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಗುರುಗಳ ಹೆಸರು ಸವೈ ಗಂಧರ್ವರು. ಸವಾಯಿ ಗಂಧರ್ವರು ಕಿರಾನ ಘರಾನಕ್ಕೆ ಸಂಬಂಧಪಟ್ಟವರು. ಆದ್ದರಿಂದ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಕೂಡ ಕಿರಾನ ಘರಾನಕ್ಕೆ ಸಂಬಂಧಪಟ್ಟವರು. ಇಪ್ಪತ್ತನೇ ಶತಮಾನದ ಸರ್ವಶ್ರೇಷ್ಠ ಸಂಗೀತಗಾರರಲ್ಲಿ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಕೂಡ ಒಬ್ಬರು. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಇಪ್ಪತ್ತೊಂದು ಏಳು ಎರಡು ಸಾವಿರದ ಒಂಬತ್ತರಂದು ತೀರಿಕೊಂಡರು. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ತೊಂಬತ್ತಾರು ವರ್ಷ ಬದುಕಿದವರು. ಇನ್ನು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಸಣ್ಣಂದಿರ್ತಾಗ ಹೇಗಿದ್ದರು ಅಂತೇಳಿ ನಾವು ವಿಚಾರ ಮಾಡಿದಾಗ, ಅವರು ಚಿಕ್ಕವರಿರುವಾಗ ಶಾಲೆಗೆ ಕ ಕಲಿಯುವ ಮನಸ್ಸು ಅವ್ರಿಗೆ ಇದ್ದಿದ್ದಿಲ್ಲ, ಶಾಲೆಗೆ ಹೋಗ್ಬೇಕು ಅನ್ನೋದು ಇದ್ದಿದ್ದಿಲ್ಲ, ಶಾಲೆಯ ಅಭ್ಯಾಸ ಅವರಿಗೆ ಹತ್ತಿದ್ದಿಲ್ಲ. ಆ ಹಿನ್ನೆಲೆ ಒಳಗೆ ಅವರು ನಾವು ಸಂಗೀತ ಕಲಿಬೇಕು, ಸಂಗೀತದಲ್ಲೇ ಮುಂದೆ ಬರಬೇಕು, ಸಂಗೀತದಲ್ಲೇ ಹೆಸರು ಮಾಡಬೇಕು, ಸಂಗೀತದಲ್ಲೇ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದನ್ನು ಅವರು ಮಹಾ ಆಸೆಯನ್ನು ಇಟ್ಟುಕೊಂಡಿದ್ದರು. ಸಂಗೀತವನ್ನೇ ನನ್ನ ಜೀವದ ಸರ್ವಸ್ವ ಅಂತ ತಿಳ್ಕೊಂಡಿದ್ರು. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರಿಗೆ ಪ್ರಥಮವಾಗಿ ಅವರ ತಾಯಿಯವರಿಂದಲೇ ಸಂಗೀತ ಕಲಿಯಲು ಪ್ರಾರಂಭವಾಯಿತು. ಅಂದರೆ ತಾಯಿಯೇ ಸಂಗೀತದ ಮೊದಲ ಗುರು. ತದನಂತರ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಸವಾಯಿ ಗಂಧರ್ವ ಅವರನ್ನು ಭೇಟಿಯಾಗಿ ಅವರ ಶಿಷ್ಯತ್ವವನ್ನು ಪಡೆದರು. ಸವಾಯಿ ಗಂಧರ್ವರು ಕಿರಾನ ಘರಾನದ ಸಂಗೀತವನ್ನು ಸಂಪೂರ್ಣ ಧಾರೆ ಎರೆದರು ನಮ್ಮ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರಿಗೆ. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಹಗಲು ರಾತ್ರಿ ಕಷ್ಟಪಟ್ಟು ಸಂಗೀತ ಸಾಧನೆ ಮಾಡಿ ಕಿರಾಣ ಘರಾನದಲ್ಲಿ ತಮ್ಮದೇ ಆದಂಥ ಒಂದು ಪಾಂಡಿತ್ಯವನ್ನು ಅದರಲ್ಲಿ ಪಡ್ಕೊಂಡ್ರು. ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರು ಇಪ್ಪತ್ತನೇ ಶತಮಾನದ ಸಂಗೀತ ಸರ್ವಶ್ರೇಷ್ಠ ಸಂಗೀತಗಾರರಲ್ಲಿ ಮಿಂಚಿ ಮೆರೆದು ಒಬ್ಬ ಮಹಿಳಾ ಸರ್ವಶ್ರೇಷ್ಠ ಗಾಯಕಿ ಅಂತ ಅನಿಸಿಕೊಂಡರು. Dr ಗಂಗುಬಾಯಿ ಹಾನಗಲ್ ಅವರು ಸಂಗೀತ ಕ್ಷೇತ್ರದಲ್ಲಿ ಉನ್ನತಕ್ಕೆ ಏರುಕೊಂತ ಹೋದರು. Dr ಗಂಗುಬಾಯಿ ಹಾನಗಲ್ ಅವರು ಅವರ ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕದಲ್ಲಿ ಲೀಲಾಜಾಲವಾಗಿ, ಸರಳವಾಗಿ, ಸುಲಭವಾಗಿ ಹಾಡುತ್ತಿದ್ದರು. ಇನ್ನು ಏನಪ್ಪ ಅಂತಂದರೆ, Dr ಗಂಗುಬಾಯಿ ಹಾನಗಲ್ ಅವರ ಧ್ವನಿ ಗುರುವಿನಂತೆ ಇರೋದರಿಂದ ಅವರ ಗಾಯನಕ್ಕೆ ಮರ್ದಾನಿ ಗಾಯಕಳೆಂದು ಕರೆಯುತ್ತಿದ್ದರು. ಇವರು Dr ಗಂಗುಬಾಯಿ ಹಾನಗಲ್ ಅವರು ದೇಶ ವಿದೇಶಗಳಲ್ಲಿ ಕಿರಾನ ಘರಾನ ಹಿಂದೂಸ್ತಾನಿ ಸಂಗೀತವನ್ನು ಹಾಡಿ ಮಿಂಚಿ ಮೆರೆದರು. ಇವರ ಸಂಗೀತದ ಪ್ರತಿಭೆಯನ್ನು ಮೆಚ್ಚಿಕೊಂಡು ಅಥವಾ ಇವರ ಸಂಗೀತದ ಪ್ರತಿಭೆಯನ್ನು ಅರಿತುಕೊಂಡು ರೇಡಿಯೋದವರು, ದೂರದರ್ಶನ ಮತ್ತು ಎಚ್ ಎಂ ವಿ ಕಂಪ್ನಿಯವರು ಅವರನ್ನು ಕರೆಸಿ ಅವರ ಕಡೆಯಿಂದ ಗಾಯನವನ್ನು ಹಾಡಿಸಿ ಆ ಗಾಯನವನ್ನು ಮೇಲಿಂದ ಮೇಲೆ ರೇಡಿಯೋದವರು, ದೂರದರ್ಶನದವರು ಬಿತ್ತರಿಸ್ತಾರೆ, ಪ್ರಸಾರ ಮಾಡ್ತಾರೆ. ಅದನ್ನು ನಾವು ಯಾವಾಗಲೂ ಕೇಳ್ತಾ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ನಮ್ಮ Dr ಗಂಗುಬಾಯಿ ಹಾನಗಲ್ ಅವರು ಅಗಣಿತ ಸಂಗೀತದ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಲೆಕ್ಕವೇ ಇಲ್ಲ, ಬೇಕಾದಷ್ಟು ಸಂಗೀತ ಕಾರ್ಯಕ್ರಮ ಮಾಡಿದ್ದಾರೆ. ದೇಶದಲ್ಲಿ ಮಾಡ್ಯಾರೆ, ರಾಜ್ಯದಲ್ಲೂ ಮಾಡ್ಯಾರೆ, ಪರದೇಶದಲ್ಲೂ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. Dr ಗಂಗುಬಾಯಿ ಹಾನಗಲ್ ಅವರ ಸಂಗೀತದ ಪ್ರತಿಭೆಯನ್ನು ಗುರುತಿಸಿ ಅನೇಕ ಅಗಣಿತ ಸನ್ಮಾನಗಳು, ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದವು. ಅಂಥದ್ರಲ್ಲಿ ಕನಕ ಪುರಂದರ ಪ್ರಶಸ್ತಿ, ಆಸಾಂ ಸರ್ಕಾರದ ಶಂಕರ್ ದೇವ್ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದವರು ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಅಕಾಡೆಮಿ ಪ್ರಶಸ್ತಿ, ಸ್ವರ ಶಿರೋಮಣಿ ಸ್ವರ ಶಿರೋಮಣಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಮತ್ತು ತಾನ್ಸೇನ್ ಪ್ರಶಸ್ತಿ, ಇನ್ನೂ ಮುಂತಾದವುಗಳು ಅಗಣಿತ ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದವು ಅನ್ನುವಂಥ ಮಾತು ಹೇಳ್ತಾ ಇದ್ದೇನೆ. Dr ಗಂಗುಬಾಯಿ ಹಾನಗಲ್ ಅವರಿಗೆ ಅನೇಕ ಶಿಷ್ಯರಿದ್ದರು. ಅದರಲ್ಲಿ ಸ್ವತಃ ಗಂಗೂಬಾಯಿ ಹಾನಗಲ್ ಅವರ ಮಗಳಾದಂಥ ಕೃಷ್ಣ ಹಾನಗಲ್ ಅವರೇ ಅವರ ಶಿಷ್ಯರು. ಮಗಳು ಹೌದು, ಶಿಷ್ಯಳೂ ಹೌದು. ಆ ಹಿನ್ನೆಲೆಯಲ್ಲಿ ಬೇರೆ ಯಾರಪ್ಪ ಈ ಘರಾನದಲ್ಲಿದ್ದವರು ಅಂದರೆ ಸುಲಭ ಡಂಬಳವರು, ನಾಗ ನಾಗನಾಥ್ ಒಡೆಯರ್ ಮತ್ತು ಅಶೋಕ್ ನಾಡ್ಗೀರ್, ಇವರೆಲ್ಲ ಕಿರಾಣ ಘರಾನವನ್ನು Dr ಗಂಗುಬಾಯಿ ಹಾನಗಲ್ ಅವರ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು. ಇನ್ನು Dr ಗಂಗುಬಾಯಿ ಹಾನಗಲ್ ಅವರು ತಮ್ಮ ತೊಂಬತ್ತಾರನೇ ವಯಸ್ಸಿನಲ್ಲಿ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಒಂಬತ್ತರಂದು ಹಾಡುತ್ತಾ ಹಾಡುತ್ತಾ ಸಂಗೀತ ಜಗತ್ತಿನ ಇತಿಹಾಸ ಪುಟದಲ್ಲಿ ಲೀನವಾದರು ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.